ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರೆಡಿನಾ? ಕೈ ತೋರ್ಸ್ತಾ ನಡಿ. Ready, one two.
ಕೈ ಕೊಡು, ಕೈ ಕೊಡು, ಕೈ ಕೊಡು, ಕೈ ಕೊಡು. ಏ ಕೊಡು, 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 ಕೈ ಕೊಡ, ಕೈ ಕೊಡ, ಕೈ ಕೊಡ, ಕೈ ಕೊಡ, ಕೈ ಕೊಡ, ಕೈ ಕೊಡು, ಬೇಗ ಬೇಗ. ಹೆಸರು ಮುಖಕ್ಕೆ ಎಸಿದ್ರಿ ನೀವು, ಕೈ ಕೊಡಲ್ಲ. ಎತ್ಕೊ, ಎತ್ಕೊ, ಪಾಸ್ ಮಾಡು. ಮಾದನ್.
ಏ, ಮುಂದಕ್ಕೆ ಹೋಗ್ಬೇಡ ಇರೋ.
ಕೆರೆ. ಏ, ನೀವು ಮಾತಾಡ್ಬೇಡ್ರಿ, ಅವ್ರು ಕೇಳಿಸ್ಕೋಬೇಕು ಅವರು.
ದಡ, ಕೆರೆ, ದಡ, ಕೆರೆ, ದಡ, ದಡ.
ಮೂವ್ ಔಟ್.
ಕೆರೆ, ದಡ, ಕೆರೆ, ಕೆರೆ.
ದಡ, ಕೆರೆ, ಕೆರೆ, ದಡ, ಕೆರೆ, ದಡ, ಕೆರೆ, ದಡ, ದಡ.
ನಲವತ್ನಾಲ್ಕು ಸೆಕೆಂಡು.
ಈ ಬಾರಿಯೂ ಸಹ ಮಕ್ಕಳಿಗೆ ಅನೇಕ ಆಟೋಟ ಸ್ಪರ್ಧೆಗಳನ್ನು ಆಡಿಸಿ, ಮಕ್ಕಳ ದಿನಾಚರಣೆ ಎಂದು ನಮ್ಮ ನೆಹರೂರವರ ಸ್ಮರಣಾರ್ಥವಾಗಿ ಅವರ ಜನ್ಮದಿನದ ಅಂಗವಾಗಿ ಮಕ್ಕಳಿಗೆ ಬಹುಮಾನಗಳನ್ನು ಕೊಡುವಂಥ ಒಂದು ವಾಡಿಕೆಯನ್ನು ನಮ್ಮ ಶಾಲೆಯಲ್ಲಿ ಮಾಡ್ತಾ ಬಂದಿದ್ದೀವಿ. ಈ ಒಂದು ಮಕ್ಕಳಿಗೆ ಈ ವರ್ಷವೂ ಸಹ ಅನೇಕ ಆಟೋಟ ಸ್ಪರ್ಧೆಗಳನ್ನು ಆಯೋಜಿಸಿ ಒಂದನೇ ತರಗತಿಯಿಂದ ಏಳನೇ ತರಗತಿ ಮಕ್ಕಳಿಗೆ ಅವರ ಪಾಠಗಳ ಜೊತೆಗೆ ಕ್ರೀಡೆಗಳಲ್ಲೂ ಭಾಗವಹಿಸಿ ಕ್ರೀಡೆಗಳಲ್ಲಿ ಸ್ಪರ್ಧಾ ಮನೋಭಾವನೆಯನ್ನು ಮೂಡಿಸುವಂಥ ಪ್ರಯತ್ನವನ್ನು ನಮ್ಮ ಶಾಲೆಯಲ್ಲಿ ಮಾಡಿದ್ದೀವಿ. ಮಕ್ಕಳು ಭಾಳ ಒಂದನೇ ತರಗತಿಯಿಂದ ಏಳನೇ ತರಗತಿ ಎಲ್ಲ ಮಕ್ಕಳು ಸಂತಸದಿಂದ ಭಾಗವಹಿಸಿ ಅವರ ಮನೋರಂಜನೆಯನ್ನು ವ್ಯಕ್ತಪಡಿಸ್ತಾರೆ. ಭಾಗವಹಿಸಿದಂಥ ಎಲ್ಲ ಮಕ್ಕಳಿಗೂ ಮೊದಲನೇ ಅಭಿನಂದನೆಗಳು. ಅದರಲ್ಲಿ ಸೋಲು ಗೆಲುವು ಇರ್ತದೆ. ಕೆಲವು ಮಕ್ಕಳು ಖುಷಿಯಿಂದ ಭಾಗವಹಿಸಿದರು. ಪ್ರಥಮ ಬಹುಮಾನ, ದ್ವಿತೀಯ ಮತ್ತು ತೃತೀಯ ಬಹುಮಾನಗಳನ್ನು ನಮ್ಮ ಶಾಲೆಯಲ್ಲಿ ಹದಿನಾಲ್ಕನೇ ತಾರೀಕು ಮಕ್ಕಳ ದಿನಾಚರಣೆ ಎಂದು ಮಕ್ಕಳಿಗೆ ಬಹುಮಾನವನ್ನು ಕೊಡ್ತೀವಿ. ಅದರಿಂದ ಮಕ್ಕಳಿಗೆ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಏ ಸೈಲೆನ್ಸ್.
ನಮ್ಮ ಶಾಲೆ ಹೆಸರು G H P S Halladkere, Nanjangud town. ಇಂದು ಮಕ್ಕಳ ದಿನಾಚರಣೆ ಅಂಗವಾಗಿ ನಮ್ಮ ಇದು ಆಟೋಟ ಸ್ಪರ್ಧೆಯನ್ನು ಆಡಿ ಈ ಶಾಲೆಯಲ್ಲಿ ಶಿಕ್ಷಣ ಮಂತ್ರಿಯಾಗಿ ಕೆಲಸ ವಹಿಸಿದ್ದು ನನಗೆ ಮಾಡು ಇದು ಮಾಡುತ್ತಿದ್ದೇನೆ. ಹಾಗಾಗಿ ಈ ಶಾಲೆ ಆಡಿದಂಥ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಈ ಶಾಲೆಯ ಶಿಕ್ಷಕರಿಗೆ ನನ್ನ ಪರವಾಗಿ, ನನ್ನ ಸ್ನೇಹಿತೆ ಪರವಾಗಿ ಧನ್ಯವಾದಗಳು.
ನಿನ್ನ ಹೆಸರು?
ನನ್ನ ಹೆಸರು ಸಿಂಚನ.